ಓಂ ಶ್ರೀ ರಾಘವೇಂದ್ರಾಯ ನಮಃ.
ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಶ್ರೀ ವೇದವ್ಯಾಸಾಯ ನಮಃ. ಲಕ್ಷ್ಮೀ ಗ್ರೀವಾಯ ನಮಃ. ಹರಿ ಓಂ. ಬುದ್ಧಿರ್ಬಲಂ ಯಶೋಧೈರ್ಯಂ ನಿರ್ಭವ್ಯಕ್ತಮರೋಗತಃ ಅಜಾಡ್ಯಂ ವಾಕ್ಪಡತ್ಪಂಚ ಅನುಮಸ್ಮರಣಾತ್ ಭವೇತ್. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ದೂರ್ವಾದಿದ್ವಾಂತರವೇ ವೈಷ್ಣವೇಂದ್ರೇ ವರಂದ್ರೇ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳವೇ. ಶ್ರೀ ಕ್ಷೇತ್ರ ಆಗಿರ್ತಕ್ಕಂಥ ಜ್ವಾಲಾ ಭವರೋಗ ವೈದ್ಯ ಲಕ್ಷ್ಮೀ ನರಸಿಂಹದೇವರು, ನವನರಸಿಂಹದೇವರು, ಮುಖ್ಯಪ್ರಾಣದೇವರು, ಸಾಕ್ಷಾತ್ ಗುರುಗಳಾಗಿರ್ತಕ್ಕಂಥ ರಾಯರ brundavana ದಲ್ಲಿ ವಿಜೇಂದ್ರ ತೀರ್ಥರು, ಜಯತೀರ್ಥರು, ರಾಯರ ಮೃತ್ಕಾ brundavana 48 ಸಾಲಿಗ್ರಾಮ ಇರ್ತಕ್ಕಂಥ ಈ ಕ್ಷೇತ್ರದಲ್ಲಿ ಸಾಕ್ಷಾತ್ ಗುರುಗಳೇ ಪ್ರತಿಯೊಬ್ಬರಿಗೂ ರಾಯರ ಭಕ್ತರಿಗೆ ರಾಯರೇ ಅನುಗ್ರಹವನ್ನು ಮಾಡಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ಭಾಳ ವಿಶೇಷವಾಗಿ ಕೇಳಿರ್ತಕ್ಕಂಥ ಇದು ರಾಯರಿಗೆ ನಾವು ತೆಂಗಿನಕಾಯಿ ಇಟ್ಕೊಂಡು ಸಂಕಲ್ಪಪೂರ್ವಕವಾಗಿ ನಮಸ್ಕಾರವನ್ನು ಹಾಕ್ತೀರಿ. ನಾವು ಅದನ್ನು ಏನು ಮಾಡಬೇಕು ತೆಂಗಿನಕಾಯಿನ ಅಂತ ಪ್ರಶ್ನೆ. ಹಿಂದಿನ ಸಂಚಿಕೆಯಲ್ಲಿ ಹೇಳಿದ್ದೆ ನಾನು ಅದನ್ನು, ಆದ್ರೂ ಈ ಸಂಚಿಕೆಯಲ್ಲಿ ನಿಮಗೆ ವಿಶೇಷವಾಗಿ ಹೇಳ್ತಾ ಇದ್ದೀನಿ. ರಾಘವೇಂದ್ರ ಸ್ವಾಮಿಗಳಿಗೆ ನಾವು ಏನೇ ಒಂದು ಸೇವೆಯನ್ನು ಮಾಡಬೇಕು, ಯಾವುದೇ ಒಂದು ಸಂಕಲ್ಪವನ್ನು ಮಾಡಬೇಕು ಅಂತಂದಾಗ, ಇಂದಿನ ಕಾಲದಲ್ಲಿ ನಾವು ನಮ್ಮ ಮನೆಯಲ್ಲಿ ಏನೇ ಒಂದು ತೊಂದರೆಯಾದಾಗ ಅವರ ಕುಲದೇವರಾಗಿರ್ತಕ್ಕಂಥ ಶ್ರೀನಿವಾಸ ದೇವರಾಗಿರ್ಬೋದು, ನಂಜುಂಡೇಶ್ವರ ಆಗಿರ್ಬೋದು, ಬ್ರಹ್ಮಲಿಂಗೇಶ್ವರ ಆಗಿರ್ಬೋದು, ಸಾಕ್ಷಾತ್ ಗುರುಗಳಾಗಿರ್ತಕ್ಕಂಥ ರಾಯರೇ ಆಗಿರಬಹುದು. ಅವರಿಗೆ ನಾವು ಮನೆಯಲ್ಲಿ ಮಕ್ಕಳಿಗೆ ತೊಂದರೆ ಆದಾಗ ಹರಕೆಯನ್ನು ಕಟ್ಟಿಡ್ತಿದ್ವಿ ನಾವು. ಹರಕೆ ಅಂದರೆ 11 ರೂಪಾಯಿ ಹರಕೆ ಕಟ್ಟಿಟ್ಬಿಟ್ಟು ಅರಿಶಿನ ಬಟ್ಟೆಯನ್ನು ಮಾಡಿ ಆ ಬಟ್ಟೆಗೆ 11 ರೂಪಾಯಿಯನ್ನು ಕಟ್ಟಿ ಮುಡುಪಾಗಿ ಇಟ್ಟು, ಭಗವಂತ ಈ ಕಾಯಿಲೆಯಿಂದ ನಮ್ಮನ್ನೆಲ್ಲ ವಾಸಿ ಮಾಡು, ನಮಗೆ ಒಳ್ಳೆ ಜ್ಞಾನವನ್ನು ಕೊಡು, ನಾನು ನಿನ್ನ ಹತ್ರ ಬಂದು ಸೇವೆ ಮಾಡ್ತೀನಪ್ಪ ಅಂತ ಹೇಳಿದ್ರು. ಅದೇ ರೀತಿಯಾಗಿ ನಮ್ಮ ಗುರುಗಳಿಗೆ ಸೇವೆಯನ್ನು ಮಾಡಬೇಕಾದ್ರೆ, ರಾಯರಿಗೆ ಸೇವೆಯನ್ನು ಮಾಡಬೇಕಾದ್ರೆ ಸಂಕಲ್ಪಪೂರ್ವಕವಾಗಿ ನಾವೊಂದು ತೆಂಗಿನಕಾಯಿನ ಇಟ್ಕೊಂಡು ಆ ತೆಂಗಿನಕಾಯಿಯಲ್ಲಿ ಸಂಕಲ್ಪವನ್ನು ಮಾಡ್ಕೋಬೇಕು. ಫಲ ಅದು. ಯಾಕೆಂದರೆ ಆ ಗಿಡದಲ್ಲಿರ್ತಕ್ಕಂಥ ತೆಂಗಿನಕಾಯಿ ಅದು ಫಲವಾಗಿರ್ತಕ್ಕಂಥ ಭಾಗ್ಯ ಇರುತ್ತೆ. ಹೇಗೆ ಫಲ ಇರುತ್ತೆ ಅಂತ ಹೇಳಿದ್ರೆ, ಅದರಲ್ಲಿ ಏನು ನಮಗೆ ಜೀವನದಲ್ಲಿ ನಮಗೇನಾಗುತ್ತೆ, ನಮ್ಮಲ್ಲಿ ಯಾರೋ ಶತ್ರುಗಳಿದ್ದಾರಾ, ನಮಗೆ ಏನೆಲ್ಲ ತೊಂದರೆ ಮಾಡ್ತಾ ಇದ್ದಾರಾ ಮನೆಯಲ್ಲಿ, ಅದೆಲ್ಲವೂ ತೆಂಗಿನಕಾಯಲ್ಲಿ ಗೊತ್ತಾಗ್ತಾ ಇರುತ್ತೆ ನಿಮಗೆ. ಯಾಕೆಂದರೆ ತೆಂಗಿನಕಾಯಿ ಹೊಡೆದಾಗ ಅದು ಚೆನ್ನಾಗಿರುತ್ತೆ. ಒಂದೊಂದ್ಸರಿ ಚೆನ್ನಾಗಿಲ್ಲ, ಕೊಳ್ತೋಗಿದ್ದಾಗ ಮನೆಯಲ್ಲಿ ಯಾರೋ ಒಬ್ಬರು ತೊಂದರೆ ಕೊಡ್ತಾ ಇದ್ದಾರೆ ಅಂತ ಅರ್ಥ. ಅದಕ್ಕೋಸ್ಕರವಾಗಿ ಈ ತೆಂಗಿನಕಾಯಿಯನ್ನು ಇಟ್ಕೊಂಡು ಸಂಕಲ್ಪಪೂರ್ವಕವಾಗಿ, ಸಂಕಲ್ಪ ಅಂತಂದರೆ ಶುಭ ನಕ್ಷತ್ರ, ಶುಭಯೋಗ, ಶುಭಕರಣ ಏವಾಂಗುಡ ವಿಶೇಷಣ ವಿಶಿಷ್ಟಾಯಾಮ್ ಶುಭದಿತೋ ಭಾರತೀಯ ಮುಖ್ಯ ಪ್ರಾಣಾಂತರ್ಗತ ಶ್ರೀ ಕ್ಷೇತ್ರೇ mantralaya ಪ್ರಭು ರಾಘವೇಂದ್ರ ತೀರ್ಥ ಸನ್ನಿಧೋ, ರಾಯರೇ ನಿಮ್ಮ ಸನ್ನಿಧಾನದಲ್ಲಿ ನಾನು ಪ್ರದಕ್ಷಿಣೆ ನಮಸ್ಕಾರವನ್ನು ಹಾಕ್ತಾ ಇದ್ದೇನೆ. ಯಾಕೆ ಮಾಡ್ತಿದ್ದೀನಿ ಇದನ್ನು, ಈ ಕೆಲಸವನ್ನು ಅಂದರೆ, ನನಗೆ ಮಕ್ಕಳಿಲ್ಲ, ಆರೋಗ್ಯ ಸಮಸ್ಯೆಗಳಿದೆ, ಬೇರೆ ಬೇರೆ ಯಾವುದೋ ಒಂದು ಸಮಸ್ಯೆಗಳಿದೆ, ಕೆಲಸವಿಲ್ಲ, ಒಳ್ಳೆ ಜ್ಞಾನ ಉತ್ಪತ್ತಿ ಆಗಬೇಕು, 11 ವರ್ಷಗಳಾದರೂ ಮಕ್ಕಳಾಗಿಲ್ಲ ನನಗೆ. ಈ ಸೇವೆಯಿಂದ ನೀವೇ ಹೇಳಿರ್ತಕ್ಕಂಥ ಮಾತಿದು, ನಾವಲ್ಲ, ನನ್ನ ಸೇವೆಯನ್ನು ಮಾಡು, ನೀನು ಉದ್ಧಾರ ಆಗ್ತೀಯಾ ಅಂತ ಹೇಳಿದ್ದೀರಾ. ಅದಕ್ಕೋಸ್ಕರವಾಗಿ ಈ ಸೇವೆಯನ್ನು ನನ್ನಲ್ಲಿ ನಿಂತು ನೀವು ಮಾಡಿಸ್ತಾ ಇದ್ದೀರಾ, ಈ ಸೇವೆಯನ್ನು ನಾನು ಮಾಡಬೇಕು ಅಂತೇಳಿ ಆ ತೆಂಗಿನಕಾಯಿಯಲ್ಲಿ ಕೇಳ್ಕೊಬೇಕಂತೆ ನಾವು ಭಗವಂತನನ್ನು. ಆ ಕೇಳಿ ಆ ತೆಂಗಿನಕಾಯಿ ನಾವು ಕೈಯಲ್ಲಿ ಇಟ್ಕೊಂಡು ಪ್ರದಕ್ಷಿಣೆಯನ್ನು ಮಾಡಬೇಕಂತೆ. ಆ ಪ್ರದಕ್ಷಿಣೆ ಬಲ ಹೇಗಿರುತ್ತೆ ಅಂತಂದರೆ, ಭಗವಂತನೇ ಬಂದು ಕೂತಿರ್ತಾರಂತೆ, ವಾಯುದೇವರೇ ಬಂದು ಕೂತಿರ್ತಾರಂತೆ, ನರಸಿಂಹದೇವರು, ಮುಖ್ಯ ಪ್ರಾಣದೇವರು, ಗರುಡ ಶೇಷ ರುದ್ರರು, ಸಾಕ್ಷಾತ್ ಗುರುಗಳಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳು ವಿಶೇಷವಾಗಿ ಆ ತೆಂಗಿನಕಾಯಲ್ಲಿ ಕೂತ್ಕೊಂಡು ಎಲ್ಲವನ್ನು ಏನೇನು ಹೇಳಿದಿರ ಅದನ್ನೆಲ್ಲ ಕೇಳ್ತಾ ಇರ್ತಾರಂತವ್ರು. ಆ ಕೇಳ್ತಾ ಕೇಳ್ತಾ ಒಬ್ಬೊಬ್ಬರು ಹೆಣ್ಣು ಮಕ್ಕಳು ಹೆಜ್ಜೆ ನಮಸ್ಕಾರವನ್ನು ಹಾಕ್ತಾರೆ, ಗಂಡು ಮಕ್ಕಳು ಬರೀ ನಮಸ್ಕಾರವನ್ನು ಹಾಕ್ತಾರೆ, ಒಬ್ಬೊಬ್ಬರು ಹುರುಡು ಸೇವೆಯನ್ನು ಮಾಡ್ತಾರೆ. ಇಂಥವೆಲ್ಲ ಹರಕೆಯಿಂದ ಆ ಭಗವಂತನ ಮುಂದೆ ಹೋಗಿ ಕೂತ್ಕೊಂಡಂತೆ ಕಾಯಿ. ಆ ತೆಂಗಿನಕಾಯಲ್ಲಿ ಕೂತ್ಕೊಂಡಾಗ ಆ ತೆಂಗಿನಕಾಯಿ ನಾವು 11 ದಿವಸ, 5 ದಿವಸ, 3 ದಿವಸ, 21 ದಿವಸ, 48 ದಿವಸ ಈ ಸೇವೆಯನ್ನು ಮಾಡಿದಾಗ 48 ದಿವಸ ಆದ ನಂತರ 49ನೇ ದಿವಸ ರಾಯರಿಗೆ ನಮಸ್ಕಾರವನ್ನು ಮಾಡಿ, 3 ದಿನ ಆದ ನಂತರ 4ನೇ ದಿನ ರಾಯರ ನಮಸ್ಕಾರವನ್ನು ಮಾಡಿ, 11 ದಿವಸ ಆದ ನಂತರ 12ನೇ ದಿವಸ ರಾಯರಿಗೆ ನಮಸ್ಕಾರವನ್ನು ಮಾಡಿ ಆ ತೆಂಗಿನಕಾಯಿಯನ್ನು ಹೊಡೆದು ಪರಮಾತ್ಮನಾಗಿರ್ತಕ್ಕಂಥ ಗುರುಗಳಿಗೆ, ಅವರ ಅಂತರ್ಯಾಮಿಯಾಗಿರ್ತಕ್ಕಂಥ ಮುಖ್ಯ ಪ್ರಾಣದೇವರಿಗೆ, ಅವರ ಅಂತರ್ಯಾಮಿಯಾಗಿರ್ತಕ್ಕಂಥ ಲಕ್ಷ್ಮೀ ನರಸಿಂಹದೇವರಿಗೆ ನೈವೇದ್ಯವನ್ನು ಮಾಡಿ ರಾಯರಿಗೆ ಹಸ್ತೋದಕವನ್ನು ಮಾಡಿ ಒಂದು 5 ಜನಕ್ಕೆ ಒಂದು ಮೃಷ್ಟಾನ್ನ ಭೋಜನವನ್ನು ಹಾಕಿದಾಗ ನೀವು ಅಂದ್ಕೊಂಡಿರ್ತಕ್ಕಂಥ ಕೆಲಸ ಎಲ್ಲ ಸಿದ್ಧಿ ಆಗ್ತಕ್ಕಂಥ ಭಾಗ್ಯ, ಅತಿ ಹೆಚ್ಚಾಗಿರತಕ್ಕಂಥ ಭಾಗ್ಯ ಇರುತ್ತೆ. ಅದಕ್ಕೋಸ್ಕರವಾಗಿ ತೆಂಗಿನಕಾಯಿಯನ್ನು ಇಟ್ಕೊಂಡು ನಾವು ಪೂಜೆಯನ್ನು ಮಾಡಿದಾಗ 3 ದಿವಸ ಆಗಿರ್ಬೋದು, 5 ದಿವಸ ಆಗಿರ್ಬೋದು, 48 ದಿವಸ ಆಗಿರ್ಬೋದು, 11 ದಿವಸ ಆಗಿರ್ಬೋದು, ಇಂತಹ ಸೇವೆಯನ್ನು ಮಾಡಿದಾಗ ಆ ಸೇವೆಯ ನಾವು ಒಂದು ಇಷ್ಟು ದಿವಸವನ್ನು ಮಾಡ್ತೀರಿ ಅಂದಾಗ ಒಂದು ದಿವಸ ಹೆಚ್ಚಾಗಿ ಮಾಡಿ ಆ ತೆಂಗಿನಕಾಯಿಯನ್ನು ಒಡೆದು ಪರಮಾತ್ಮನಿಗೆ ನೈವೇದ್ಯವನ್ನು ಮಾಡಿ ನಾವು ಸ್ವೀಕಾರವನ್ನು ಮಾಡಿದಾಗ ನಮ್ಮಲ್ಲಿರ್ತಕ್ಕಂಥ ಯಾವುದೇ ರುಜಿನ ರೋಗಗಳಿದ್ರೂ ಸಂಕಲ್ಪಪೂರ್ವಕವಾಗಿ ಏನು ಮಾಡಿದ್ದೀರಾ ಅದೆಲ್ಲವೂ ಬಗೆ ಹರಿಯಿರ್ತಕ್ಕಂಥ ಭಾಗ್ಯ ಇರತಕ್ಕಂಥ ಭಾಗ್ಯ ಇರುತ್ತಂತೆ. ಅದಕ್ಕೋಸ್ಕರವಾಗಿ ನಮ್ಮ ಗುರುಗಳಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳ ಎಲ್ಲರಿಗೂ ಅನುಗ್ರಹವನ್ನು ಮಾಡಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಳೋಣ. ಯಾಕೆಂದರೆ raghavendra swamy ಸಾಮಾನ್ಯರಲ್ಲ ಅವರು. ಅವರ ಹಿಂದಿನ ಜನ್ಮದಲ್ಲಿ ವಿಶೇಷವಾಗಿ ಪ್ರಹ್ಲಾದರಾಜರಾಗಿದ್ದರು, ಬಾರ್ಲೀಕರಾಗಿದ್ದರು, ವ್ಯಾಸರಾಜರಾಗಿದ್ದರು. ಅದಕ್ಕೋಸ್ಕರವಾಗಿ ನರಸಿಂಹದೇವರು ಈಗಲೂ ಅವರಿಗೆ ಅನುಗ್ರಹವನ್ನು ಮಾಡಿ ಈ ಭೂಮಂಡಲದಲ್ಲಿರ್ತಕ್ಕಂಥ ಕಲಿಯುಗದಲ್ಲಿ ಕಾಮಧೇನು ಆಗಿ ಕಲ್ಪವೃಕ್ಷರಾಗಿ ಅವತಾರವನ್ನು ಮಾಡಿದ್ದಾರೆ. ವ್ಯಾಸರಾಜರ ಅವತಾರವನ್ನು ಮಾಡಿ ರಾಘವೇಂದ್ರ ಸ್ವಾಮಿಗಳ ಅವತಾರವನ್ನು ಮಾಡಿದ್ದಾರೆ. ಅಂತಹ ಗುರುಗಳು ಎಲ್ಲರನ್ನು, ಪ್ರತಿಯೊಬ್ಬ ಜೀವರಾಶಿಗಳನ್ನು ಎಲ್ಲರನ್ನು ಉದ್ಧಾರ ಮಾಡ್ತಕ್ಕಂಥವ್ರು ಆಗ್ತಾ ಇದ್ದಾರೆ. ಅದಕ್ಕೋಸ್ಕರವಾಗಿ ರಾಯರಿಗೆ ಯಾರು ನಮಸ್ಕಾರವನ್ನು ಮಾಡ್ತೀರಾ, ಸಂಕಲ್ಪಪೂರ್ವಕವಾಗಿ ಯಾರು ನಮಸ್ಕಾರವನ್ನು ಮಾಡ್ತೀರಾ, ಆ ನಮಸ್ಕಾರದ ಫಲ ವಿಶೇಷವಾಗಿ ಅನುಗ್ರಹವಾಗ್ತಕ್ಕಂಥ ಭಾಗ್ಯ ಇರುತ್ತೆ. ಅದಕ್ಕೋಸ್ಕರವಾಗಿ ಈ ತೆಂಗಿನಕಾಯಿನ ಒಡೆದು ಸ್ವೀಟ್ ಮಾಡಿ ತಿಂದಾಗ ನಮ್ಮಲ್ಲಿರ್ತಕ್ಕಂಥ ರುಜಿನ ರೋಗಗಳೆಲ್ಲ ಪರಿಹಾರ ಆಗ್ತಕ್ಕಂಥ ಭಾಗ್ಯ ಇರುತ್ತೆ. ಇಂತಹ ಗುರುಗಳಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳು ಪ್ರತಿಯೊಬ್ಬರಿಗೂ ಒಳ್ಳೆ ಆರೋಗ್ಯವನ್ನು ಕೊಳ್ಳಿ, ಒಳ್ಳೆ ಭಾಗ್ಯವನ್ನು ಕೊಳ್ಳಿ, ಒಳ್ಳೆ ಧನಧಾನ್ಯಗಳನ್ನು ಕೊಳ್ಳಿ, ಅಂದ್ಕೊಂಡಿರ್ತಕ್ಕಂಥ ಕೆಲಸಗಳಲ್ಲಿ ವಿಶೇಷವಾಗಿ ಅನುಗ್ರಹವನ್ನು ಮಾಡಲಿ. ಕೆಲಸ ಇಲ್ಲದೆ ಇರ್ತಕ್ಕಂಥವ್ರಿಗೆ ಕೆಲಸದ ಉದ್ಯೋಗವನ್ನು ಕೊಳ್ಳಿ. ಯಾವ ಯಾವ ಸಮಸ್ಯೆಗಳಿರುತ್ತೆ, ಯಾವ ಯಾವ ಸಮಸ್ಯೆಗಳಿಂದ ತೆಂಗಿನಕಾಯಿ ಇಟ್ಕೊಂಡು ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೀರಾ, ಆ ಸಮಸ್ಯೆಗಳೆಲ್ಲ ಪರಿಹಾರ ಆಗ್ತಕ್ಕಂಥ ಭಾಗ್ಯ ಅತಿ ಹೆಚ್ಚಾಗಿರ್ತಕ್ಕಂಥ ಭಾಗ್ಯ ಇರೋದಕ್ಕೆ ಮನಸ್ಸು ಕಾರಣವಲ್ಲ, ಪಾಪ ಪುಣ್ಯಕ್ಕೆಲ್ಲ ಹನಲಾಕ್ಷ ನಿನ್ನ ಪ್ರೇರಣೆ ಇಲ್ಲದೆ. ನಮ್ಮ ಗುರುಗಳಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳ ಅನುಗ್ರಹ ಹೇಗಿರಬೇಕಪ್ಪ ಅಂತಂದರೆ, ಅವರ ಒಂದು ಮನಸ್ಸು, ಅವರ ಒಂದು ವಿಶೇಷವಾಗಿರ್ತಕ್ಕಂಥ ಅನುಗ್ರಹ ನಮಗೆ ಯಾವಾಗಲೂ ಜಲುಮ ಜಲುಮದಲ್ಲಿ ಎನಗಿರಲಿ, ಹನುಮ ಭೀಮ ಮಧ್ವ ಮುನಿಗಳ ಸೇವೆಯು ಅಂದಾಗ ಹಾಗೆ ಅನುಗ್ರಹವನ್ನು ರಾಘವೇಂದ್ರ ಸ್ವಾಮಿಗಳೇ ಮಾಡಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ರಾಯರ ಯಾರು ಪೂಜೆಯನ್ನು ಮಾಡ್ತೀರಾ, ಯಾರು ಸಂಕಲ್ಪಪೂರ್ವಕವಾಗಿ ಪೂಜೆ ಮಾಡ್ತೀರಾ, ಅವರ ಮನೆಯೇ ಸಮೃದ್ಧಿಯಾಗಿ ಅನುಗ್ರಹವಾಗ್ತಕ್ಕಂಥ ಭಾಗ್ಯ ಇರುತ್ತೆ. ಯಾವುದೇ ಒಂದು ಕಷ್ಟಗಳಿರುತ್ತೆ, ಕಷ್ಟವನ್ನು ಕೊಟ್ಟಾಗ ಭಗವಂತ ಏನು ಮಾಡ್ತಾನೆ ಅಂತ ಹೇಳಿದ್ರೆ, 3 ದಿವಸ ಕಷ್ಟ ಕೊಟ್ಬಿಡ್ತಾನೆ, 4 ದಿವಸ ಅಲ್ಲ, ಅವನು ಭಗವಂತ ಒಂದು ಕಂಡುಬಿಟ್ರೆ ನಮಗೆ ಜೀವನದಲ್ಲಿ ನಾವು ಉದ್ಧಾರ ಆಗ್ತಕ್ಕಂಥ ಭಾಗ್ಯ ಇರುತ್ತೆ. ಅಂತ ಗುರುಗಳಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳ ಒಂದು ತೆಂಗಿನಕಾಯಿ ಇಟ್ಕೊಂಡು ಪೂಜೆಯನ್ನು ಮಾಡಿ ಫಲವು ಎಲ್ಲರಿಗೂ ಸಿಗಲಿ ಅಂತೇಳಿ ಭಗವಂತನ ಪ್ರಾರ್ಥನೆ ಮಾಡ್ತಾ, ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ ದೂರ್ವಾದಿದ್ವಾಂತರವೇ ವೈಷ್ಣವೇಂದ್ರೇ ವರೇಂದ್ರೇ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳವೇ. ಸರ್ವಂ ಶ್ರೀಕೃಷ್ಣಾರ್ಪಣಮಸ್ತು. ಮಧ್ವಾಂತರ್ಗತ ಭಾರತೀಶಾರ್ಪಣಮಸ್ತು.
ಪುಟ್ಟರಾಯರೇ, ಏನ್ ಮಾಡ್ತಿದ್ದೀರಾ?
ಪ್ರತಿದಿನ ನಮ್ಮ ಅಪ್ಪ ಅಮ್ಮ ನಿಮ್ಮ ಚಾನೆಲ್ನ ಎಲ್ಲ ವಿಡಿಯೋಗಳನ್ನ ನೋಡುತ್ತಾರೆ, ಆದ್ರೆ ಸಬ್ಸ್ಕ್ರೈಬ್ ಶೇರ್ ಮಾಡೋದು ಮರೆತಿದ್ದಾರೆ. ಅದಕ್ಕೆ ನಾನು ಸಬ್ಸ್ಕ್ರೈಬ್ ಶೇರ್ ಮಾಡ್ತಿದ್ದೆ, ಕಮೆಂಟ್ ಕೂಡ ಮಾಡ್ತಿದ್ದೆ. ಹಾಗಾದ್ರೆ ನೀವು ಕೂಡ ಸಬ್ಸ್ಕ್ರೈಬ್ ಶೇರ್ ಕಮೆಂಟ್ ಮಾಡಿ ಪ್ಲೀಸ್.
ॐ श्री राघवेन्द्राय नमः।